ವಿಜಯಪುರ ಲೋಕಸಭೆ ನಾಮಪತ್ರ ಪರಿಶೀಲನೆ ಪೂರ್ಣಗೊಂಡಿದ್ದು, ಬಿಜೆಪಿ, ಕಾಂಗ್ರೆಸ್, ಬಿಎಸ್ಪಿ ಸೇರಿ ಹನ್ನೆರಡು ಅಭ್ಯರ್ಥಿಗಳ ನಾಮಪತ್ರಗಳು ಅಂಗೀಕಾರವಾಗಿದ್ದು, ಒಂಬತ್ತು ಅಭ್ಯರ್ಥಿಗಳ ನಾಮಪತ್ರಗಳು ತಿರಸ್ಕೃತವಾಗಿವೆ. ಏಪ್ರಿಲ್ ಹತ್ತೊಂಬತ್ತು ರಂದು ನಾಮಪತ್ರ ಸಲ್ಲಿಕೆ ಮುಕ್ತಾಯವಾಗಿದ್ದು, ಒಟ್ಟು ಇಪ್ಪತ್ತೊಂದು ಅಭ್ಯರ್ಥಿಗಳು ಮೂವತ್ತೈದು ನಾಮಪತ್ರ ಸಲ್ಲಿಸಿದ್ದರು. ಈ ನಾಮಪತ್ರಗಳ ಪರಿಶೀಲನೆ ನಡೆಯಿತು. ಈ ಸಂದರ್ಭದಲ್ಲಿ ಹನ್ನೆರಡು ಅಭ್ಯರ್ಥಿಗಳ ಅಭ್ಯರ್ಥಿಗಳ ನಾಮಪತ್ರ ಸ್ವೀಕಾರವಾಗಿದ್ದು, ಒಂಬತ್ತು ಅಭ್ಯರ್ಥಿಗಳ ನಾಮಪತ್ರ ತಿರಸ್ಕೃತಗೊಂಡಿವೆ. ನಾಮಪತ್ರ ಸ್ವೀಕೃತವಾದ ಅಭ್ಯರ್ಥಿಗಳು ಪಕ್ಷದ ಮಾಹಿತಿ: ಮಲ್ಲು ಹಾದಿಮನಿ ಬಿಎಸ್ಪಿ, ರಮೇಶ ಜಿಗಜಿಣಗಿ ಬಿಜೆಪಿ, ಹಣಮಂತರಾವ ಆಲಗೂರ ಕಾಂಗ್ರೆಸ್, ಕುಲಪ್ಪ ಬಿ ಚವ್ಹಾಣ ಭಾರತೀಯ ಜವಾನ್ ಕಿಸಾನ ಪಕ್ಷ, ಗಣಪತಿ ಲಾ ರಾಠೋಡ ಕರ್ನಾಟಕ ರಾಷ್ಟ್ರ ಸಮಿತಿ, ಜಿತೇಂದ್ರ ಅಶೋಕ ಕಾಂಬಳೆ R P I, Nagajyothi B N S U C I, Rajkumar Appanna Honnakatti R S P, Ramaji Harijan ಉರ್ಫ ಬುದ್ಧ್ಪ್ರಿಯ ನಕಿ ಭಾರತೀಯ ಏಕತಾ ಪಾರ್ಟಿ, ತಾರಾಬಾಯಿ ಬೋವಿ ಪಕ್ಷೇತರ, ಬಾಬು ರಾಜೇಂದ್ರ ನಾಯಕ ಪಕ್ಷೇತರ, ಸಂಗಪ್ಪ ಹುಣಶಿಕಟ್ಟಿ ಪಕ್ಷೇತರ. ನಾಮಪತ್ರ ಹಿಂಪಡೆಯಲು ಏಪ್ರಿಲ್ ಇಪ್ಪತ್ತೆರಡು ಕೊನೆಯ ದಿನವಾಗಿದ್ದು, ಮೇ ಏಳು ರಂದು ಬೆಳಗ್ಗೆ ಏಳು ರಿಂದ ಸಂಜೆ ಆರರವರೆಗೆ ಮತದಾನ ನಡೆಯಲಿದೆ. ಜೂ ನಾಲ್ಕು ರಂದು ಮತ ಎಣಿಕೆ ನಡೆಯಲಿದೆ.